ಓಂ ನಮೋ ನಾರಾಯಣ. ಈಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾನು ಕೋಗಿಲೆ ಲೇಔಟ್ ಯಲಹಂಕದಲ್ಲಿ ಕೋಗಿಲೆ ಸ್ಲಮ್ಮು ಎಲ್ಲ ಡಸ್ಟ್ಬಿನ್ ಹಾಕೋದು, ಡಸ್ಟ್ಬಿನ್ ತೊಟ್ಟಿ ಅದು ಕೋಗಿಲ ಇದು. ಈಗ ಅದು ಕೋಗಿಲ ಲೇಔಟ್ ಆಗ್ಬಿಟ್ಟಿದೆ. ಈಗ ನಾನು ಒಂದು ಟಿವಿನಲ್ಲಿ ಸಂದರ್ಶನ ಕೇಳಿದೆ, ಮಿಸ್ಟರ್ ಇವರು CM Ibrahim. CM Ibrahim ಅವರು ಹೇಳ್ತಾಯಿದ್ರು, 95ಲ್ಲೇ ಅದು ನಾವಿದ್ದಾಗಲೇ ಆ ಪೆರೇಡ್ ಮಾಡಿದ್ದು, ರಾಜ್ಕುಮಾರ್, ಶಿವರಾಜ್ಕುಮಾರ್ ಎಲೆಕ್ಷನ್ ನಿಂತಿದ್ದ ಟೈಮಲ್ಲೇ ಇದು ಇದಾಯಿತು, ಹಂಗೆ ಹಿಂಗೆ ಅಂತ. ಹಾಗಲಕಾಯಿಗೆ ಬೇವಿನಕಾಯಿ, ಹಾಗಲಕಾಯಿ ಸರ್ಕಾರ, ಇವರು ಬೇವಿನಕಾಯಿ CM Ibrahim. ಯಾಕೆಂದರೆ ಅಲ್ಲಿಂದನೇ ಈಚೆ ಬಂದವರಲ್ವೇ, ಸಿದ್ದರಾಮಯ್ಯನ ಜೊತೆಗೆ ಇದ್ದವ್ರು ತಾನೇ, ಅವ್ರಿಗೆ ತಕ್ಕಂತೆ ಅವ್ರಿಗೊಂದು ಸಾಕ್ಷಿ ಹೇಳಬೇಕಲ್ಲ. ಮತ್ತು ಅಲ್ಲ, ಇನ್ನೊಂದು ಒಂದೇ ಒಂದು ಖುಷಿಯಾದಂಥ ವಿಷಯ ಏನಪ್ಪ ಅಂದರೆ, ನಮ್ಮ ರಾಜ್ಯಕ್ಕೆ ಕೇರಳ ಸರ್ಕಾರ ಬುದ್ಧಿ ಹೇಳ್ತದೆ ಅಂದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ. ಅಲ್ವಾ? ಕೇರಳ ಸರ್ಕಾರ ಕರ್ನಾಟಕ ಸರ್ಕಾರಕ್ಕೆ ಬುದ್ಧಿ ಹೇಳುತ್ತೆ ಅಂತಂದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಲ್ಲ? ಒಂದು ಅಲ್ಲಿ ಅವ್ರಿಗೇನೋ ಒಂದು ಕೆಲಸ ಆಗಬೇಕು ಅಂತಂದರೆ, ಯಾರೋ ಅವನು KC Venugopal ಅಂತೆ, ಅವನು ಅಲ್ಲಿ ಕೇರಳದಲ್ಲಿ ಮುಖ್ಯಮಂತ್ರಿ ಆಗಬೇಕಂತೆ. ಆ ಕೇರಳದಲ್ಲಿ ಮುಖ್ಯಮಂತ್ರಿ ಆಗಬೇಕಾದ್ರೆ ಇಲ್ಲಿ ಯಾರೋ 4 ಜನ ಕೇರಳದವರು ಶೆಡ್ ಹಾಕ್ಕೊಂಡಿದ್ರಂತೆ, ಶೆಡ್ನಿಗ ತೆರವುಗೊಳಿಸೋದಕ್ಕೆ ಇವರು ಓಡಿ ಬಂದು ಇಲ್ಲಿ ಇವ್ರಿಗೆ ಉತ್ತರಗಳನ್ನ ಹೇಳ್ತಾವ್ರೆ. ಓಕೆ, ಒಪ್ಕೋತೀನಿ. ಈ ಥರ ಶೆಡ್ ಹಾಕ್ತವ್ರು ಎಷ್ಟು ರಾಜ್ಯಗಳಾಗವೆ? ಎಲ್ಲಾದರೂ ಹೋಗಿ ಹೇಳೋಕ್ಕಾಗಿದೆಯಾ? ಇಲ್ಲ. ಯಾಕೆ ಯಾಕೆ ಹೇಳೋಕ್ಕಿಲ್ಲ? ಅಲ್ಲಿ ಇವ್ರಿಗೆ ದಮ್ಮಿಲ್ಲ. ನೋಡಿ, ಇನ್ನು ಸದ್ಯದಲ್ಲೇ ಇನ್ನೊಂದಷ್ಟು ಶುರುವಾಗುತ್ತೆ. ಯಾರು ಬಂಗಾಳಿಗಳು, ಬಾಂಗ್ಲಾದೇಶದವರು ಮತ್ತು ರೋಹಿಂಗಿ ಗ್ಯಾಂಗು ಬರ್ತಾರೆ. ಅವರು ಅಲ್ಲೆಲ್ಲ ಹಾಕ್ಕೊಂಡಿರ್ತಾರೆ. ಅವ್ರಿಗೂ ಒಂದೊಂದು ಶೆಡ್ ಹಾಕ್ಸಿ ಕೊಟ್ಟು ಮತ್ತು ನಮ್ಮ ದೇಶನಿಗೆ ಹಾಳು ಮಾಡೋಕ್ಕೆ ಏನು ಬೇಕೋ, ಇಲ್ಲ ದೇಶ ಅಲ್ಲ ಇದು, ರಾಜ್ಯ ಹಾಳು ಮಾಡೋಕ್ಕೆ ಏನು ಬೇಕು ಅದನ್ನು ಸೌಕರ್ಯ ಮಾಡಿಕೊಡಿ ಅಂತ KC ವೇಣುಗೋಪಾಲ್ಗೆ ಒಂದು ಅಪ್ಲಿಕೇಶನ್ ಹಾಕಬೇಕು. ಇಷ್ಟೊತ್ತು ಅವರು ಯಾರೋ ರಾಹುಲ್ ಗಾಂಧಿಯವರು ಚೋರಿ, ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ, ಗದ್ದಿ ಚೋರಿ ಅಂತ ಕುಣಿತಾ ಇದ್ದಾಯಿತು. ಈಗ ವೇಣುಗೋಪಾಲು ಈ ಅಪ್ಪ ಮುಖ್ಯಮಂತ್ರಿ ಆಗೋಕ್ಕೆ ಕರ್ನಾಟಕದಲ್ಲಿ ಶೆಡ್ನಿಗ ತೆರವುಗೊಳಿಸ್ಬಿಟ್ರು ಅಂತ ಒಂದು ದೊಡ್ಡ ರಾದಂತ ಮಾಡಿ ಈಗ ಅವರಿಗೆ ಹೊಸದಾಗಿ ವಸತಿ ಕಲ್ಪಿಸಿಕೊಡಬೇಕು ಹಂಗಂತ ಕಾನೂನು ಮಾಡ್ತಾಯಿದ್ದಾರೆ. ಅದಕ್ಕೆ ಒಂದು CM Ibrahim ಒಂದು ಕತೆ ಹೇಳ್ತಾಯಿದ್ರು. ಉಳವನಿಗೆ ಭೂಮಿ ಅನ್ನೋ ಕಾರ್ಯಕ್ರಮ ಇದ್ದಂಗೆ ಈಗ ಯಾರು ಹೊಸ್ದಾಗಿ ಕಟ್ಕೊಂಡು ವಾಸವಾಗಿದ್ರೋ ಅವರಿಗೆ ಮನೆ ಈಗ ಬಿಟ್ಟುಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. 1976ರಲ್ಲಿ ಅದು ಹಾಂ, 76 ದೇವರಾಜ ಅರಸು ಇದ್ದ ಕಾಲದಲ್ಲಿ ನಡೆದಂಥ ಒಂದು ಪ್ರೋಗ್ರಾಮ್ನೀಗ ಈಗ ಮತ್ತೆ ಅದನ್ನೀಗ ಮುನ್ನೆಲೆಗೆ ತರ್ತಾ ಇದ್ದಾರೆ. ಇದರಿಂದ ಯಾರಿಗೆ ಎಷ್ಟು ಸಮಸ್ಯೆ ಆಗುತ್ತೆ, ಏನಾಗುತ್ತೆ, ಏನಾದ್ರೂ ಒಂಚೂರು ಯೋಚನೆ ಮಾಡಿದಾರ? DK Shivakumar ಅವರು ಇವ್ರಿಗೆ ತೆರವು ಮಾಡಿದ್ದಾರೆ, ಅವ್ರಿಗೆ ನಾವು ಸರಿಯಾದ ಸೌಕರ್ಯನಿಗೆ ಕೊಡಿಸ್ತೀವಿ. ಯಾಕೆಂದರೆ ಅವ್ರ ಬ್ರದರ್ ಅಲ್ವಾ, ಅವ್ರ ಬ್ರದರ್ಗಳಿಗೆ ಅಂದರೆ ಅವರು ಜಾಗ ಸೌಕರ್ಯ ಮಾಡಿಕೊಡ್ಲೇಬೇಕು. ಅಲ್ಲೆಲ್ಲೋ ಕೂತ್ಕೊಂಡು ಆರ್ ಅಶೋಕ್ ಅವರು ಮತ್ತು ಇವರು ಯಾರು ವಿಜಯೇಂದ್ರ ಅವರು ಇವರು ಮಾಡ್ತಾರೆ ಸರಿ ಇಲ್ಲ, ಕಾಂಗ್ರೆಸ್ನವರು ಹಂಗೆ ಹಿಂಗೆ ಅಂತ ಬರೀ ಬೊಬ್ಬೆ ಬಡ್ಕೊಂಡ್ರೆ ಸಾಲಲ್ಲ. ಇದನ್ನಿಗೆ ಏನು ಮಾಡಬೇಕು ಅಂದರೆ ಪಬ್ಲಿಕ್ಲಿ ನಿಂತ್ಕೊಂಡು ಒಂದು ಚಳುವಳಿ ಮಾಡಬೇಕು. ಚಳುವಳಿ ಮಾಡಿದ್ರೆ ಆವಾಗ ಇದಾಗುತ್ತೆ. ಅವ್ರು ಆವಾಗಲೇ ಅಲ್ಲಿ 100 ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಕೇರಳಕ್ಕೆ ಕೊಟ್ಟಾಗಲೇ ಮಾತಾಡಲಿಲ್ಲ, ಮತ್ತು ಆನೆಗೆ 25 ಲಕ್ಷ ಕೊಟ್ಟಾಗಲೇ ಮಾತಾಡಲಿಲ್ಲ. ಸಿದ್ದರಾಮಯ್ಯ ತಿಳ್ಕೊಂಡ ನಿಮ್ಮ ವೀಕ್ನೆಸ್ನೀಗ, ವಿರೋಧ ಪಕ್ಷ ಏನೂ ಇಲ್ಲ, ಸತ್ತೋಗಿದೆ ಇಲ್ಲಿ, ವಿರೋಧ ಪಕ್ಷನೇ ಇಲ್ಲ ಅಂತ ತಿಳ್ಕೊಂಡವ್ರೆ ಅವರು ಕಾಂಗ್ರೆಸ್ನವರು. ಅದಕ್ಕೆ ಈ ಥರ ಎಲ್ಲ ಆಟ ಆಡ್ತಾ ಇರೋದು, ಅರ್ಥ ಆಯ್ತಾ? ವಿರೋಧ ಪಕ್ಷದವರು ಫಸ್ಟೇ 15, 20, 15 ಆನೆಗೆ ದುಡ್ಡು ಕೊಟ್ಟಾಗಲೇ ನೀವು ಒಂಚೂರು ಹೋರಾಟ ಮಾಡಿ ಚಳವಳಿ ಮಾಡಿದರೆ ಆವಾಗ ನಿಮಗೆ ಮಾನವೀಯತೆ ದೃಷ್ಟಿ ಏನು, ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಟ್ಟು ಮಾನವೀಯತೆ, ಹಾಂ, ಇಲ್ಲಿ ದೇಶದ ಜನನಿಗೆ ಹಾಳು ಮಾಡಿಬಿಡ್ರಿ. ಮತ್ತು ನೀವು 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 ಒಳೊಳಗೆ ಎಲ್ಲ ಒಪ್ಪಂದ ಮಾಡ್ಕೊಂಬಿಟ್ಟು ನಿಮಗೆ ಒಂದು ಬ್ಯಾಗ್ ಕಳಿಸ್ತೀನಿ, ನೀನು ಸುಮ್ಮನೆ ಇದ್ಬಿಡಪ್ಪ ಅಂದರೆ ಕಳಿಸ್ತಾರೆ, ಈಸ್ಕೊಂಡು ನೀವು ಕೂತ್ಕೊಂಬಿಡ್ರಿ. ಮತ್ತು ಇನ್ಯಾಕೆ ವಿರೋಧ ಪಕ್ಷ ನಿಮ್ಗೆ ಯಾಕೆ ಬೇಕು? ಸಾಮೀಲಾಗ್ಬಿಡ್ರಿ ಹಂಗೆ. ಹಾಂ, ಎಲ್ಲ ಸಾಮೀಲಾಗ್ಬಿಟ್ಟು ನಿಮ್ಗೆ ನೀವು ಅದೇ ಗುರ್ತಲ್ಲಿ ಗೆದ್ಬಿಟ್ಟು ಆರಾಮಾಗಿರಿ. ಅದಕ್ಕೆ ಯಾಕೆ ನೀವು ಒಂದು ಬೇರೆ ಪಾರ್ಟಿ ಬೇರೆ ಪಕ್ಷ ಬೇಕು ನಿಮಗೆ? ಹಾಂ, ಒಂದಷ್ಟು ನ್ಯಾಯ ಬೇಕಲ್ವೇನ್ರಿ? ಅಲ್ಲ, ವಿರೋಧ ಪಕ್ಷದವ್ರು ಆದ್ರೂ ಆರ್ ಅಶೋಕ್ ಆಗಲಿ ಇನ್ನೊಬ್ಬರಾಗಲಿ, ಅವ್ನು ಯಾರು ನಾರಾಯಣ ಸ್ವಾಮಿ ಒಂದಷ್ಟು ಮಾತಾಡ್ತಾರೆ, ಒಂದು ಎರಡು ದಿನ ಮಾತಾಡ್ತಾರೆ, ಮೂರನೇ ದಿನಕ್ಕೆ ಸದ್ದೇ ಇರಲ್ಲ ಅವ್ರದ್ದು. ಏನು ವಿರೋಧ ಪಕ್ಷ ಇದೆ ಅಂತ ನನಗೆ ಗೊತ್ತೇ ಆಗಿಲ್ಲಪ್ಪ. ವಿರೋಧ ಪಕ್ಷ ಈವಾಗ 2.5 ವರ್ಷ ಎಷ್ಟು ಕೆಲಸ ಮಾಡ್ತು, ಯಾವ್ದು ವಿಷಯವಾಗಿ ಹೋರಾಟ ಮಾಡ್ತು ಅಂತ ಗೊತ್ತಿಲ್ಲ. ಅರ್ಥ ಆಯ್ತಾ? ಹೆಂಗೆ ನಾವು ತಿಳ್ಕೊಳ್ಳೋದು ವಿರೋಧ ಪಕ್ಷ ಇದೆ, ಮಾಡ್ತಾರೆ, ನಮಗೆಲ್ಲ ಅನುಕೂಲ ಆಗುತ್ತೆ ಅಂತ? ನನಗಂತೂ ಅರ್ಥ ಆಗಿಲ್ಲ. ಆಮೇಲೆ ಸಿದ್ದರಾಮಯ್ಯವರು ಮಾತೆತ್ತರೆ ಏನು ಗೊತ್ತಾ, ಅವರು ಏನೋ ಮುಂದಿನ ಜನ್ಮ ಅಂದರೆ ನಾನು ಮುಸ್ಲಿಮ್ ಆಗಿ ಹುಟ್ತೀನಿ ಅಂತಾರೆ. ಅದಕ್ಕೆ ಈ ಜನ್ಮದಲ್ಲೇ ಎಲ್ಲ ತೀರ್ಸ್ಕೊಂಬಿಡ್ತಾವ್ರೆ ಅವ್ರ ಆಸೆನೆಲ್ಲ. ಆ ಮುಸ್ಲಿಮ್ನವರು ಮುಸ್ಲಿಮ್ನವರು ಅಂತ ಅವ್ರಿಗೆ ಜಾಗ ಕೊಡೋದು, ಇದು ವಕ್ಫ್ ಬೋರ್ಡ್ದು ನಡೀತಾಯಿತ್ತು. ವಕ್ಫ್ ಬೋರ್ಡ್ ಇದನ್ನೀಗ ಅವರು ಸೆಂಟ್ರಲ್ ಗೌರ್ಮೆಂಟ್ ಅದಕ್ಕೆ ಒಂದು ಕಾನೂನು ತಂದ ಮೇಲೆ ಅದರದ್ದು ಸ್ವಲ್ಪ ಸದ್ದು ಕಮ್ಮಿ ಆಯಿತು. ಈಗ ಅವ್ರು ಹಂಗೆ ಕೊಡ್ತಾರೆ ಅಂತ ಈಗ ಹಿಂಗೆ ಡೈರೆಕ್ಟಾಗಿ ಕೊಟ್ಬಿಡೋದು. ವಕ್ಫ್ ಬೋರ್ಡ್ ಕತೆ ರೀತಿ ಬೇಡ, ಹಿಂಗೆ ಡೈರೆಕ್ಟಾಗಿ ಕೊಟ್ಬಿಟ್ರೆ ಇನ್ನೂ ರಾಮಾಯಣನೇ ಇಲ್ವಲ್ಲ. ನೋಡಿ, CM ಇವರು ಯಾರು ಸಿದ್ದರಾಮಯ್ಯ ಅವರೇ, ನೀವು ನಿಮ್ದು ಯಾವ್ದಾದ್ರು ಸ್ವಂತ ಆಸ್ತಿ ಇದ್ದರೆ ಒಂದು 10 ಎಕರೆ ನೀವು ಅಲಾಟ್ ಮಾಡಿ ಕೊಟ್ಬಿಡಿ. DK Shivakumar ಅವರಂತ ನಿಮ್ಮಂಥವ್ರ ಹತ್ರ ಇದೆ, ಹತ್ತಲ್ಲ ಒಂದು 50 ಎಕರೆ ಕೊಟ್ಬಿಡಿ ಅತ್ತಿಗೆ, ಎಲ್ಲರೂ ಶೆಡ್ ಹಾಕ್ಕೊಂಡು ಅದನ್ನೇ ಒಂದು ಊರಿನಾಗ ನಿರ್ಮಾಣ ಮಾಡ್ಕೊಳ್ಳಿ ಕನಕಪುರದ ಹತ್ರನೇ. ರಾಮಾಯಣನೇ ಇರೋಲ್ಲ.
ಅಲ್ವಾ? ನಿಮ್ಮ ಬ್ರದರ್ಸ್ ಕೊಟ್ಟಂಗೂ ಆಗುತ್ತೆ, ದೇಶ ತುಂಬ ರಾಜ್ಯ ತುಂಬ ಪ್ರಚಾರನೂ ಆಗುತ್ತಪ್ಪ. ಹಾಂ, ನಿಮ್ಮ ಸ್ವಂತ ಜಮೀನು ಆಯ್ತಲ್ಲ, ಕೊಡಿ. ಏನಾಗೋಯ್ತು, ಏನು ಹೋಯ್ತು ನಿಮ್ಗೇನು? ಒಂದು ಮೂಲೆ ಒಂದು ಏನಾದ್ರು ತೃಣ ಇದ್ದಂಗೆ ಕೊಡಿ ಅತ್ತಾಗೆ, ಹಾಕ್ಕೊಂಡು ಆರಾಮಾಗಿರಲಿ. ಈ ಶೆಡ್ ಹಾಕ್ಕೊಳ್ಳೋದು ಗೌರ್ಮೆಂಟ್ ಜಾಗದಲ್ಲಿ ಹಾಕೋದೆಲ್ಲ ತಪ್ಪುತ್ತೆ ಹಂಗಾದ್ರೂ. ಹ್ಞೂ, ಅರ್ಥ ಆಯ್ತಾ? ಏನು ಏನು ಹೇಳೋದು ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲಪ್ಪ. ನಾನು ಹೇಳಿ ಹೇಳಿ ಬೇಜಾರಾಗ್ಬಿಟ್ಟಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ್. ನಾನು ಈ ವಿಡಿಯೋನೀಗ ಮಾಡ್ತಾ ಇರೋ ಉದ್ದೇಶ ಯೂಟ್ಯೂಬು ನಾಗೇಂದ್ರ ಪಂಡಿತ್ ಅಂತ, ಇಲ್ಲ RNNV RNNVನೀಗ ನೀವು ಸಬ್ಸ್ಕ್ರೈಬ್ ಮಾಡಿ ಮುಂದಕ್ಕೆ ಹೋಗೋದಕ್ಕೆ ಜಾಗ ಮಾಡಿಕೊಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನಂದು ಎರಡು ಇದೆ ಯೂಟ್ಯೂಬು, ಒಂದು ನಾಗೇಂದ್ರ ಪಂಡಿತು, ಒಂದು RNNV. ಇದು ಇದರಲ್ಲಿ ಎರಡೂ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಹೋಗೋಕ್ಕೆ ಜಾಗ ಮಾಡಿಕೊಡಿ. ಜೈ ಹಿಂದ್, ಜೈ ಕರ್ನಾಟಕ.